ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಇದು ಗುರುವಾರದ್ದು ಮತ್ತು ಶುಕ್ರವಾರ ಅಂದರೆ ರಿಪಬ್ಲಿಕ್ ಡೇದನ್ನು ಕೂಡ ಇದರಲ್ಲೇ ಹಾಕಿದ್ದೀನಿ. ತುಂಬ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆದ್ದರಿಂದ ಎರಡು ವಿಡಿಯೋನ ಸೇರಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟ್ ಎಲ್ಲ ಹೊಸ್ಲಿಗೆ ತುಳಸಿ ಕಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಈ ರೀತಿ ಹೊಸ್ಲನ್ನ ಅಲಂಕಾರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ತುಳಸಿ ಕಟ್ಟೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈಗ ಇದೆಲ್ಲ ರೆಡಿ ಮಾಡಿದ್ದಾದಮೇಲೆ ಕಡ್ಡಿ ಅಂಟಿಸಿ ದೀಪ ಅಂಟಿಸ್ಕೊಳ್ತೀನಿ. ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ರೆ ದಿನ ಬೇಗ ಚೆನ್ನಾಗಿರುತ್ತೆ ಅನಿಸುತ್ತೆ, ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ ಮನೆಯೆಲ್ಲ. ಅದೇ ಸ್ವಲ್ಪ ಹೊತ್ತೇನೋ ನಾವು ಸೋಂಬೇರಿತನ ಬಿದ್ದರೆ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋಗಿ ಟಿಫನ್ ಅವು ಇವು ಮಾಡ್ಕೊಂಬಿಟ್ರೆ ಮತ್ತು ಸಂಜೆನೇ ಪೂಜೆ ಮಾಡೋಕ್ಕಾಗೋದು. ನನಗಾಗೋದು ಆ ರೀತಿ, ಎಲ್ಲರಿಗೂ ಇದೇ ರೀತಿ ಆಗುತ್ತೆ ಅಂತಲ್ಲ. ಸ್ವಲ್ಪ ಎಲ್ಲ ಟಿಫನ್ ಎಲ್ಲ ಮಾಡಿದಾದಮೇಲೆ ಮತ್ತೆ ಎಲ್ಲ ಸ್ವಲ್ಪ ನಾವೆಲ್ಲ ಟೇಸ್ಟ್ ನೋಡ್ಬಿಟ್ಟಿರ್ತೀವಿ, ಟಿಫನ್ ತಿನ್ನಬೇಕು ಅನಿಸುತ್ತೆ. ಆದ್ದರಿಂದ ಮತ್ತೆ ಪೂಜೆ ಮಾಡೋ ಇಂಟ್ರೆಸ್ಟ್ ಬರೋಲ್ಲ. ಟಿಫನ್ ತಿಂದ್ಕೊಂಡು ಮತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ತೀವಿ. ಅದೇ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಟ್ರೆ ಆಮೇಲೆ ಹೆಂಗೂ ಬ್ರೇಕ್ಫಾಸ್ಟ್ ಮಾಡೋದಿದ್ದೇ ಇರುತ್ತೆ. ಆದ್ದರಿಂದ ಸ್ವಲ್ಪ ಬೇಗ ಎದ್ದೇಳ್ತೀನಿ. ನೋಡಿ, ನಿನ್ನೆ ಎಲ್ಲ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ನೆಲ್ಲ, ಈ ರೀತಿ ಉಬ್ಬಿದೆ. ನಾನು ಹೇಳಿರೋ ಅಳತೆಯಲ್ಲಿ ಹಾಕ್ಕೊಂಡ್ರೆ ಈ ರೀತಿ ನೀಟಾಗಿ ಬರುತ್ತೆ. ಒಂದು ಸರ್ತಿ ಈ ರೀತಿಯೂ ಟ್ರೈ ಮಾಡಿ. ಅಂದರೆ 3 ಗ್ಲಾಸ್ ರವೆಗೆ 1 ಗ್ಲಾಸ್ ಉದ್ದಿನಬೇಳೆ, 1 ಹಿಡಿಯಷ್ಟು ಸಬ್ಬಕ್ಕಿ ನೆನೆಸ್ಕೊಂಡು ರುಬ್ಬಾದಮೇಲೆ ಒಂದು ಚಿಟಿಕೆ ಸೋಡಾ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ರಾತ್ರಿಯೇ ಮಿಕ್ಸ್ ಮಾಡಿಬಿಟ್ರೆ ಈ ರೀತಿ ಉಬ್ಬಿ ಬರುತ್ತೆ. ಚಳಿಗಾಲದಲ್ಲಿ ಚೆನ್ನಾಗೇ ಇಡ್ಲಿ ಬರುತ್ತೆ. ಆದ್ದರಿಂದ ಹೇಳ್ತಿದ್ದೀನಿ. ನಾನು ಇವಾಗ ಯಾವುದೇ ರೀತಿ ಉಪ್ಪು ಏನೂ ಹಾಕಿಲ್ಲ, ಡೈರೆಕ್ಟಾಗಿ ಪ್ಲೇಟ್ಸ್ಗೆ ಇಟ್ಬಿಟ್ಟು ಇಡ್ಲಿ ಪಾತ್ರೆಗೆ ಇಡ್ತೀನಿ. ಮಕ್ಕಳಿಗೆಲ್ಲ ತಟ್ಟೆ ಇಡ್ಲಿ ಮಾಡ್ಕೊಡೋಣ ಅಂತ, ಬೇಗ ಆಗೋಗ್ಬಿಡುತ್ತೆ. ಆದ್ದರಿಂದ ತಟ್ಟೆ ಇಡ್ಲಿಗೆ ಇಟ್ಟಿದ್ದೀನಿ. ನನ್ನ ಮಗಳ ಚಿಕ್ಕ ಮಗಳಿಗೆ ಬಂದು ಸಾಂಬಾರು ಬೇಕು ಇಡ್ಲಿಗೆ, ದೊಡ್ಡ ಮಗಳಿಗೆ ಚಟ್ನಿ ಬೇಕು. ಆದ್ದರಿಂದ ಎರಡು ಕೂಡ ಮಾಡ್ತೀನಿ. ನಾನು ಸಾಂಬಾರಿಗೆ ಬೇಳೆ ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ.
ಈಗ ಸಾಂಬಾರಿಗೋಸ್ಕರ ಒಗ್ಗರಣೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಸಿಡಿದಾದ್ಮೇಲೆ ಸಾಂಬಾರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಮತ್ತು ಕರಿಬೇವು, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಇಂಗು ಹಾಕಿ ಒಗ್ಗರಣೆ ಮಾಡ್ಕೊಳ್ತೀನಿ. ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಈಗ ಬೇಳೆ ಅಲ್ಲಿ ಇದು ಸ್ಮ್ಯಾಶ್ ಮಾಡಿದ್ನಲ್ಲ ಅದನ್ನೆಲ್ಲ ಈಗ ಫಿಲ್ಟ್ರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಟೊಮೊಟೊ ಎಲ್ಲ ಮತ್ತೆ ಹಂಗೆ ಬರುತ್ತೆ. ಆದ್ದರಿಂದ ಈ ರೀತಿ ಫಿಲ್ಟ್ರ್ ಮಾಡಿಕೊಂಡ್ರೆ ಸಾಂಬಾರು, idli sambar ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಫಿಲ್ಟ್ರ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಈಗ ಇದಕ್ಕೆ ನಾನು ರಸಂ ಪೌಡ್ರ್ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಸಾಂಬಾರು ಪೌಡ್ರ್ ಹಾಕ್ತಾಯಿಲ್ಲ, ಯಾಕೆಂದರೆ ಮಧ್ಯಾಹ್ನಕ್ಕೆ ಇದೇ ಸಾಂಬಾರಿಗೇ ರೈಸ್ ಮಾಡ್ಕೊಳ್ತೀನಿ. ಆದ್ದರಿಂದ ನಾನಿಲ್ಲಿ ರಸಂ ಪೌಡ್ರ್ ಯೂಸ್ ಮಾಡ್ಕೊಳ್ತೀನಿ. ಇಡ್ಲಿಗೆ ರಸಂ ಪೌಡ್ರ್ ಹಾಕೋದು ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾನಿಲ್ಲಿ ಬೆಳ್ಳುಳ್ಳಿನ ಒಂದು 4-5 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅಷ್ಟೇ, ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ನಾನಿಲ್ಲಿ ಚಟ್ನಿನೂ ಕೂಡ ಆಯಿತು ನಂದು. ಇಡ್ಲಿ ಎಲ್ಲ ತೆಗೆದು ಚಟ್ನಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಫಸ್ಟ್ ಒಂದು ಇಡ್ಲಿ ನಾನು ದೊಡ್ಡ ಮಗಳು ತಿನ್ನೋಕೆ ಕೊಟ್ಟಿದ್ದೀನಿ, ಅದಕ್ಕೆ ಅಲ್ಲಿಲ್ಲ ಅದು. ಇದ್ರ ಫುಲ್ ವಿಡಿಯೋ ಬಂದು ನೆಕ್ಸ್ಟ್ ಚಾನಲಲ್ಲಿ ಹಾಕ್ತೀನಿ, ಇಡ್ಲಿ ಹೇಗೆ ಮಾಡ್ತೀನಿ ಅಂತ. ಆದ್ದರಿಂದ ಇಲ್ಲೇನು ಫುಲ್ ತೋರಿಸಿಲ್ಲ. ನೆಕ್ಸ್ಟ್ ನಾನು ಕಡಲೆಬೇಳೆ ವಡೆ ಮಾಡೋಣ ಅಂತ, ಇಡ್ಲಿ ಜೊತೆ ಚೆನ್ನಾಗಿರುತ್ತೆ, ಉದ್ದಿನ ವಡೆ ಮಾಡಿಲ್ಲ, ಆದ್ದರಿಂದ ಇವತ್ತು ಕಡಲೆಬೇಳೆ ವಡೆ ಮಾಡೋಣ ಅಂತ ನೆನೆಸಿಟ್ಟಿದ್ದೆ. ನಾನೀಗ ನೆನೆಸಿರೋ ಬೇಳೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಬೇಳೆ, ಒಂದು ಸ್ಪೂನ್ ಅಥವಾ 2 ಸ್ಪೂನಷ್ಟು ಬೇಳೆ ಸೈಡ್ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಫುಲ್ಲು ಸ್ಮ್ಯಾಶ್ ಮಾಡಲ್ಲ. ಈ ಬೇಳೆಗೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಪುದೀನ ಇಷ್ಟು ಹಾಕ್ಕೊಂಡು ರುಬ್ಕೊಳ್ತೀನಿ. ಸ್ವಲ್ಪ ರಫಾಗೆ ರುಬ್ಕೊಳ್ತೀನಿ, ಸ್ಮೂತಾಗಲ್ಲ. ನಿಮಗೆ ತೋರಿಸ್ತೀನಿ ಎಷ್ಟು ರುಬ್ಕೊಳ್ತೀನಿ ಅಂತ. ನಾನಿಲ್ಲಿ ಸ್ವಲ್ಪ ಸಬ್ಬಾಕ್ಷಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಕಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಂಡಿರೋವಂಥ ಈ ಕಡಲೆಬೇಳೆ ವಡೆನ ಆ ಮಿಶ್ರಣನ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ರುಬ್ಕೊಂಡಿದ್ದು ನಾನು. ಇಷ್ಟು ರುಬ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು 2 ಸ್ಪೂನಷ್ಟು ಕಾಯಿ ತುರಿನೂ ಹಾಕಿ ಒಂದು 1/4 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿ ಕಡಲೆ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಏನೂ ಹಾಕಿಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಏನೂ ಹಾಕದೇನೂ ಕೂಡ ಚೆನ್ನಾಗಿ ಬರುತ್ತೆ ಕಡಲೆಬೇಳೆ ವಡೆ. ಆದ್ದರಿಂದ ನಾನು ಏನೂ ಹಾಕ್ಕೊಂಡಿಲ್ಲ. ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟು ಅಷ್ಟೇ. ಯಾವುದೇ ರೀತಿ ಹಸಿಟ್ಟುಗಳು ಹಾಕದೇ ಇರೋದ್ರಿಂದ ಕಡಲೆಬೇಳೆ ಫ್ಲೇವರೇನೇ ಚೆನ್ನಾಗಿ ಕೊಡುತ್ತೆ. ಆದ್ದರಿಂದ ಯಾವುದೇ ರೀತಿ ಹಿಟ್ಟುಗಳನ್ನ ಹಾಕ್ಕೊಳ್ಳೋದು ಬೇಡ. ಆದ್ದರಿಂದ ಸ್ವಲ್ಪ ರುಬ್ಬೇಕಾದ್ರೆ ನೀರು ಎಲ್ಲ ಕಡಿಮೆ ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕಡಲೆಬೇಳೆ ವಡೆ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸೈಡ್ಗೆ ಇಟ್ಕೊಳ್ತೀನಿ, ಏಕೆಂದರೆ ಎಣ್ಣೆ ಕಾಯಕ್ಕಿಡಬೇಕು. ಅಷ್ಟರೊಳಗಡೆ ನಾನು ಈ ಥರ ಚಿಕ್ಕ ಚಿಕ್ಕ ಇಡ್ಲಿನೂ ಒಂದು ಪ್ಲೇಟ್ಗೆ ಇಡ್ತಾಯಿದ್ದೀನಿ. ತಟ್ಟೆ ಇಡ್ಲಿನೂ ಇದೆ, ಆದರೆ ಈ ಥರ ಚಿಕ್ಕ ಇಡ್ಲಿನೂ ಮಾಡೋಣ ಅಂತ ಇಟ್ಟಿದ್ದೀನಿ.
ಇದು ನಾನು ನೇಸರ ಕೇಳಿದ್ಲು, ಆದ್ದರಿಂದ ಈ ಥರ ಇಡ್ಲಿ ಇಟ್ಟಿದ್ದೀನಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಿತಿ ನಂಗೆ ಇಡ್ಲಿ ಬೇಡ ಅಂದ್ಲು, ಆದ್ದರಿಂದ ಅವಳಿಗೊಂದು ದೋಸೆ ಮಾಡ್ಕೊಡೋಣ ಅಂತ ದೋಸೆ ಹಿಟ್ಟನ್ನು ಕೂಡ ಸೈಡ್ಗೆ ಇಟ್ಟಿದ್ದೀನಿ. ಒಂದೊಂದು ದಿನ ಒಂದೊಂದು ಥರ ಕೇಳ್ತಾರೆ ಮಕ್ಕಳು, ಏನು ಮಾಡೋಕ್ಕಾಗಲ್ಲ. ಒಂದಿನ ಇಡ್ಲಿ ತಿಂತೀನಿ ಅಂತಾರೆ, ಒಂದಿನ ತಿನ್ನಲ್ಲ ಅಂತಾರೆ. ಆದ್ದರಿಂದ ಸ್ವಲ್ಪ ಏನಾದ್ರೂ ಆಲ್ಟ್ರೇಷನ್ ಮಾಡಿ ಕೊಡಬೇಕಾಗುತ್ತೆ. ನಾನು ನಿನ್ನೆ ಬೀಟ್ರೂಟು ದೋಸೆನೇನೋ ಮಾಡಿದ್ನಲ್ಲ, ಆ ಹಿಟ್ಟು ಸ್ವಲ್ಪ ಹಂಗೆ ಇಟ್ಟಿದ್ದೆ. ಆದ್ದರಿಂದ ಆ ಹಿಟ್ಟಲ್ಲೇ ದೋಸೆ ಮಾಡ್ಕೊಡೋಣ ಅಂತ ಅದನ್ನು ಕೂಡ ತೆಗೆದಿಟ್ಟಿದ್ದೀನಿ. ಪಾವನಿ ಬಂದು 8 ಗಂಟೆಗೆ ಹೋಗ್ತಾಳೆ, ಆದ್ದರಿಂದ ಅವಳಿಗೆ ತಟ್ಟೆ ಇಡ್ಲಿ ಮಾಡಿಕೊಟ್ಟಿದ್ದೆ. ಈಗ ಅದಿತಿ ನೇಸರ ಬಂದು 9 ಗಂಟೆಗೆ ಹೋಗ್ತಾರೆ, ಆದ್ದರಿಂದ ಅವ್ರಿಗೆ ಸ್ವಲ್ಪ ಲೇಟಾಗಿ ಕಳಿಸ್ಕೊಡ್ತೀನಿ. ನೋಡಿ, ಈಗ ಎಣ್ಣೆ ಎಲ್ಲ ಕಾದಿದೆ. ಕಡಲೆಬೇಳೆ ವಡೆನ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೈಯಲ್ಲೇ ತಟ್ಕೊಂಡು ಹಾಕ್ಕೊಳ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಹಾಕ್ತೀನಿ ಅಂತ. ಇಲ್ಲ ಅರ್ಕೈ ಹಿಂದೆ ಇನ್ನೊಂದು ಕೈಯಲ್ಲಿನೂ ಅರ್ಕೈ ಇರುತ್ತಲ್ಲ, ಅದರಲ್ಲಿ ಕೂಡ ತಟ್ಬಿಟ್ಟು ಹಾಕ್ಬೋದು. ಏಕೆಂದರೆ ಸ್ವಲ್ಪನೇ ಇದೆಯಲ್ಲ, ಅದಕ್ಕೆಲ್ಲ ಮತ್ತೇನು ಪೇಪರು ಬಟ್ಟೆ ಏನು ಮಾಡೋದು ಬೇಡ ಅಂತ ಈ ರೀತಿ ಮಾಡ್ಕೊಳ್ತೀನಿ. ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಎರಡು ಕೈ ಸಹಾಯದಿಂದ ತಟ್ಬಿಟ್ಟು ವಡೆನ ಹಾಕ್ಕೋಬೋದು. ನಾನು ನಮ್ಗೆ ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಬೇಕಾದ್ರೆ ಮಾಡ್ಕೋಬೋದು, ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ಆದ್ದರಿಂದ ಇವಾಗ ಬ್ರೇಕ್ಫಾಸ್ಟ್ಗೆ ಮಾತ್ರ ಮಾಡ್ಕೊಂಡಿದ್ದೀನಿ. ನಾವು ಸ್ವಲ್ಪ ಆಯಿಲ್ ಫುಡ್ನ ಅವಾಯ್ಡ್ ಮಾಡ್ತೀವಿ, ಆದರೆ ಕೆಲವೊಂದು ಸರ್ತಿ ತಿನ್ನಬೇಕು ಅನಿಸಿದಾಗ ಏನು ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳೇಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ತೆಗಿತೀನಿ. ನಾವು ಯಾವುದೇ ರೀತಿ ಹಿಟ್ಟು ಏನೂ ಹಾಕದೇ ಇರೋದ್ರಿಂದ ಎಣ್ಣೆನೂ ಕೂಡ ಕುಡಿಯಲ್ಲ. ಇದು ನನ್ನ ಬ್ರೇಕ್ಫಾಸ್ಟು, ಇಡ್ಲಿ, ವಡೆ, ಚಟ್ನಿ. ನಾನು ಮುಂದಕ್ಕೇನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕೆಂದರೆ ಇದೇ ಸಾಂಬಾರಿಗೆ ರೈಸು ಎಲ್ಲ ಮಾಡ್ಕೊಂಡಿದ್ದೆ, ಆದ್ದರಿಂದ ಏನು ತೋರ್ಸೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ ಬಂದು ರಿಪಬ್ಲಿಕ್ ಡೇ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾನು ಅವತ್ತು ಬ್ರೇಕ್ಫಾಸ್ಟ್ಗೆ ಏನೋ ರೈಸ್ ಬಾತ್ ಮಾಡಿದ್ದೆ ಅನಿಸುತ್ತೆ. ನೆಕ್ಸ್ಟು ಮಧ್ಯಾಹ್ನದಿಂದ ತೋರಿಸ್ತಿದ್ದೀನಿ, ಆದ್ದರಿಂದ ಇವತ್ತೇನು ಪೂಜೆದೆಲ್ಲ ಏನು ತೋರಿಸಿಲ್ಲ. ನಾನಿಲ್ಲಿ ಇವತ್ತು ಇದ್ಗದ ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ತಮ್ಮನ ಫ್ಯಾಮಿಲಿ ಕೂಡ ಬರುತ್ತೆ, ಆದ್ದರಿಂದ ಅವ್ರಿಗೂ ಕೂಡ ಮಧ್ಯಾಹ್ನಕ್ಕೆ ಸಾಂಬಾರು ಬೇಕು. ಆದ್ದರಿಂದ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇತ್ಗದ ಬೇಳೆ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಕೂಡ ಚೆನ್ನಾಗಿ ಸಿಡಿದ್ಮೇಲೆ ಸಾಂಬಾರು ಈರುಳ್ಳಿ ಹಾಕ್ಕೊಳ್ತೀನಿ, ಜೊತೆಗೆ ಕರಿಬೇವು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಚಿಟಿಕೆ ಇಂಗು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆದ್ದರಿಂದ ಹಿಂಗೂ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಬೇಳೆ ಹಾಕ್ಕೋಬೇಕು. ಇದು ಫ್ರೈ ಆಗೋದ್ರೊಳಗಡೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು 1 ಸ್ಪೂನಷ್ಟು ಗಸಗಸೆ ಹಾಕ್ಕೊತೀನಿ. ಈ ಸಾಂಬಾರಿಗೆ ಗಸಗಸೆ ತುಂಬಾ ಟೇಸ್ಟ್ ಕೊಡುತ್ತೆ, ಆದ್ದರಿಂದ ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಅದೇ ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ 6 ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಚಿಕ್ಕದೊಂದು ಈರುಳ್ಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ನಿಮಗೇನಾದರೂ ಮಸಾಲ ಬೇಕು ಅಂದರೆ ಒಂದು ಚಿಕ್ಕದು ಚಕ್ಕೆ ಮತ್ತು ಮರಾಠಿ ಮೊಗ್ಗು ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಮಸಾಲ ಅಷ್ಟು ಇಷ್ಟಪಡಲ್ಲ, ಆದ್ದರಿಂದ ನಾನು ಯಾವುದೇ ರೀತಿ ಮಸಾಲ ಐಟಮ್ಸ್ ಏನೂ ಹಾಕಿಲ್ಲ. ಶುಂಠಿ ಆಗಲಿ ಈ ಥರದ್ದೇನೂ ಹಾಕಿಲ್ಲ. ನಾನು ಈ ರೀತಿಯೇ ಮಾಡೋದು ಅದು ಇತ್ಕದ ಬೇಳೆ ಸಾಂಬಾರು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಮಸಾಲ ಜಾಸ್ತಿ ಆದರೆ ಸ್ವಲ್ಪ ಜಾಸ್ತಿ ತಿನ್ನಲಿಕ್ಕೆ ಅನಿಸಲ್ಲ, ಈ ರೀತಿ ಪ್ಲೈನ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿದಾದಮೇಲೆ ಒಂದು 4 ಸ್ಪೂನಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಧನಿಯಾ ಪೌಡರ್ ಅಂದರೆ ಖಾಲಿ ಧನಿಯಾ ಪೌಡ್ರ್ ಹಾಕ್ಕೊತೀನಿ. ಒಂದು ಚಿಕ್ಕ ಸ್ಪೂನಾದ್ರೆ ಒಂದು 2 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಧನಿಯಾ ಇದೆ ಧನಿಯಾನೇ ಹುರಿದ್ಬಿಟ್ಟು ಹಾಕ್ಕೋಬೋದು. ನಾನಿಲ್ಲಿ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಅಷ್ಟೇ, ಧನಿಯಾ ಇರಲಿಲ್ಲ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್. ಇಲ್ಲಿ ನಾನು 1/4 ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿನೂ ಹಾಕಿದ್ದೀನಿ, ಸ್ವಲ್ಪ ಸಾಂಬಾರು ಕಲರ್ ಬರಲಿ ಅಂತ. ಇದನ್ನೆಲ್ಲ ರುಬ್ಬಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ನಾನಿಲ್ಲಿ ಕಡಲೆಪಪ್ಪು ಮಿಸ್ ಆಗಿತ್ತು, ಆದ್ದರಿಂದ ಇಲ್ಲಿ ಮತ್ತೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಪಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ತಿಕ್ನೆಸ್ ಬರುತ್ತೆ ಸಾಂಬಾರು ಅಷ್ಟೇ. ನೋಡಿ ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇತ್ಕಿರೋ ಬೇಳೆನ ಇದಕ್ಕೆ ಹಾಕ್ಕೋಬೇಕು. ಬೇಳೆ ಇತ್ಕಿದ್ದು ನಾನು ನಿಮ್ಗೆ ತೋರಿಸಿದ್ದೀನಿ ಹೋದ ವಿಡಿಯೋದಲ್ಲೇ. ಇತ್ಕೋದಂತೂ ತುಂಬಾ ಕಷ್ಟ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ದು. ನಾನಂತೂ ಈ ಸಲ ಎಷ್ಟು ಸಲ ಮಾಡಿದ್ನೋ ಈ ಸಾಂಬಾರು ಗೊತ್ತಿಲ್ಲ. ಮಕ್ಳಿಗೆ ಆಲ್ರೆಡಿ ಬೋರ್ ಆಗೋಗಿದೆ, ಎಷ್ಟು ಸಲ ಮಾಡ್ತೀಯ ಮಮ್ಮಿ ಅಂತಿದ್ದಾರೆ. ಹಾಗೆ ಈ ಬೇಳೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕುದಿಸ್ಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನೀರು ಕುದಿಯೋಕ್ಕಿಟ್ಟಿದ್ದೆ, ಆದ್ದರಿಂದ ಅದೇ ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿರೋವಂಥ ಮಸಾಲನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಮಸಾಲ ಐಟಮ್ಸ್ ಬೇಕು ಅಂದರೆ ಇಲ್ಲಿ ಈ ಟೈಮಲ್ಲಿ ಕೂಡ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೋದು, ನಾನೇನು ಹಾಕ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು, ಯಾಕೆಂದರೆ ಎಲ್ಲ ಹಸಿ ಹಸಿ ಹಾಕಿದ್ದೀವಿ, ಆದ್ದರಿಂದ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡು ಕುದಿಸ್ಕೊಳ್ಳಿ. ನೋಡಿ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ನಾನಿಲ್ಲಿ ಮಧ್ಯಾಹ್ನದ ಊಟ ಮಾಡ್ತಾಯಿದ್ದೀನಿ. ಮುದ್ದೆ, ರೈಸು, ಆಮೇಲೆ ಸೌತೆಕಾಯಿ ಈ ರೀತಿ. ಅಷ್ಟರೊಳಗಡೆ ನನ್ನ ತಮ್ಮನ ಫ್ಯಾಮಿಲಿ ಬಂತು. ನೋಡಿ ಇಲ್ಲಿ ಬಂದ ತಕ್ಷಣವೇ ಜಗಳ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇಬ್ರಿಗೂ ಸೇಮ್ ಟಿ ಶರ್ಟ್ಸ್ ಹಾಕಿದ್ದೆ. ಅಂದರೆ ಪಾವನಿ ಅದಿತಿ ಬಂದು ಮನೆಯಲ್ಲೇ ಇದ್ದರು, ಅವರು ಯಾಕೆ ಹಾಕ್ಕೊಂಡಿಲ್ಲ ಗೊತ್ತಿಲ್ಲ.
ಸ್ವಲ್ಪ ಹೊತ್ತೇನೋ ಹಾಕ್ಕೊಂಡಿದ್ರು ಅಷ್ಟೇ, ಆದರೆ ಇವರು ಸಂಜೆವರೆಗೂ ಹಾಕ್ಕೊಂಡೇ ಇದ್ರು ಟೀ ಶರ್ಟ್ಸು. ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ? ಹೋದ ಸಲ ಸ್ವತಂತ್ರ ದಿನಾಚರಣೆಗೆ ಈ ಟೀ ಶರ್ಟ್ಸ್ ತೊಗೊಬಂದಿದ್ವಿ, ಅದು ನನಗೆ ಎತ್ತಿಟ್ಟಿದೆ. ನೆಕ್ಸ್ಟ್ ಇಯರು ಬೇಕಾದರೆ ಆಗುತ್ತೆ, ಅಷ್ಟು ದೊಡ್ಡ ಸೈಜ್ ತೊಗೊಂತಾನೆ ಚೀಕುಗೆ. ಚೀಕು ಹೆಸ್ರು ಬಂದು ಯಾನ ಅಂತ, ನಾವೆಲ್ಲ ಚೀಕು ಅಂತ ಕರಿತೀವಿ. ಇಲ್ಲಿ ನೋಡಿ ಮಕ್ಕಳು ಆಟ ಆಡ್ತಿದ್ದಾರೆ. ಹಾಗೆ ಮೈದನ ಮಗಳನ್ನು ಬಂದಳು, ಅವಳ ಜೊತೆನೂ ಕೂಡ ಆಟ ಆಡ್ತಿದ್ದಾರೆ. ಫುಲ್ ಎಂಜಾಯ್ ಮಾಡ್ತಾರೆ ಒಟ್ಟಿನಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು, ಅದ್ರ ಜೊತೆ ಜಗಳನೂ ಆಡ್ತಾರೆ. ಆದರೆ ಎಲ್ಲರೂ ಇದ್ದರೆ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡಿ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಯಾವ ಸಾಂಗ್ಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿರುತ್ತೆ. ಅದು ನೇಸರ ನೋಡಿ ಏನು ಟೀ ಶರ್ಟ್ನು ಕೂಡ ಸ್ಟೈಲ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಚಿಕ್ಕುನೂ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ನೆಕ್ಸ್ಟ್ ಯಾವಾಗನ ಚೀಕು ಡ್ಯಾನ್ಸ್ ಮಾಡೋದನ್ನ ತೋರಿಸ್ತೀನಿ. ನೋಡಿ ಇಲ್ಲಿ ಪಾವನಿ ಅದಿತಿ ಏನು ಮಾಡ್ತಿದ್ದಾರೆ ಅಂತ, ಅವರೆಲ್ಲ ಆಟ ಆಡ್ತಿದ್ರೆ ಇವರಿಬ್ಬರು ಮಾತ್ರ ಇಲ್ಲಿ ಏನೋ ಮಾಡ್ತಿದ್ದಾರೆ. ಏನು ಅಂತೀರ, ಅಳ್ತಾ ಇದ್ದಾರೆ. ಕಾರಣ ಏನು ಅಂದರೆ ಅಲ್ಲಿ ಅವ್ರು ಮೂವಿ ನೋಡ್ತಿದ್ದಾರೆ. ಯಾವ ಮೂವಿ ಅಂದ್ಕೊಂಡಿದ್ದೀರಾ? ಅದು ಚಾರ್ಲಿ ಮೂವಿ. ಫುಲ್ ಇಂಟ್ರೆಸ್ಟಾಗಿ ನೋಡ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಎಂಡಿಗೆ ಬಂದಿದೆ. ಎಂಡಲ್ಲಿ ಫುಲ್ ಇಬ್ಬರುಗಳು ಅಂತ ಅಳ್ತಿದ್ದಾರೆ. ನಾನಿವತ್ತು ನಾವೆಲ್ಲರೂ ಇಲ್ಲಿ ರೆಡಿಯಾಗಿ ಹೊರಗಡೆ ಡಿನ್ನರ್ಗೆ ಹೋಗೋಣ ಅಂತ ಇಲ್ಲಿ ನೇಸರ ಮತ್ತೆ ಹೇಳ್ತಿದ್ದಾಳೆ. ಹೋದ ವಿಡಿಯೋದಲ್ಲೇ ತೋರಿಸಿದ್ವಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, ಅದನ್ನು ಮತ್ತೆ ಹೇಳೋಕೆ ಹೋಗ್ತಿದ್ಲು, ಅದಕ್ಕೆ ಸ್ಟಾಪ್ ಮಾಡಿದೆ. ಹಾಗೆ ನಾವು ಹೊರಗಡೆ ಹೋಗ್ತಿದ್ರಿಂದ ಕೂಪರ್ ನೋಡಿ ಎಲ್ಲಿ ನಿಂತ್ಕೊಂಡು ನೋಡ್ತಿದ್ದಾನೆ. ನಾವಿವತ್ತು ತಿಂಡಿ ಪೋತ ಅಂತ ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರದಲ್ಲೇ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಮುಳಬಾಗಿಲು ದೋಸೆ ಜೊತೆಗೆ ಪುಡಿ ಇಡ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ, ಆದ್ದರಿಂದ ತಿನ್ಕೊಂಡು ಬಂದ್ವಿ. ಹಾಗೆ ನನ್ನ ವಿಡಿಯೋಗಳೇನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಬೇರೆಯವ್ರು ಕೂಡ ನನ್ನ ವಿಡಿಯೋಗಳು ನೋಡೋಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿ.